Hey everyone, you're watching News Insights.
ಸುಮಾರು 6 ತಿಂಗಳಿಂದ ಆ ಕುಟುಂಬ ಜೊತೆ ನಾವು ನಿಂತಿದ್ವಿ. ನಮ್ಮ ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆ ಬೆಂಗಳೂರು ಜಿಲ್ಲಾ ಸಮಿತಿ ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಸಹ 6 ತಿಂಗಳಿಂದ ಆ ಒಂದು ಕುಟುಂಬಕ್ಕೆ ನಾವು ಆ ಬೆಂಬಲವಾಗಿ ನಿಂತಿದ್ವಿ. ಹಾಗೆ ಇವತ್ತು ಏನು ನಾವು ಸಾಂಕೇತಿಕವಾಗಿ ಈ ಹೋರಾಟದಲ್ಲಿ ಭಾಗಿಯಾಗಿ ಆ ಒಂದು ಕುಟುಂಬ ನ್ಯಾಯ ಕೊಡಿಸಲೇಬೇಕಂತ ನಾವು ಆ ಪೊಲೀಸ್ ಮನವಿ ಕೊಟ್ಟಾಗ, ಇಲ್ಲ ಸರ್, ಆ ಥರ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಒಂದು ದಿವಸ ನಿಮ್ಗೆ ಅವಕಾಶ ಕೊಡ್ತೀವಿ ಅಂತ ಅವರು ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಅವಕಾಶದಲ್ಲಿ ನಮ್ಮೆಲ್ಲ ಪ್ರಗತಿಪರ ಸಂಘಟನೆಗಳು ಏನು ನಮ್ಮ ಒಕ್ಕೂಟದ ಎಲ್ಲ ನಮ್ಮ ನಾಯಕರೇ, ಎಲ್ಲ ನಮ್ಮ ಆತ್ಮೀಯರೇ, ಏನು ಇವತ್ತು ನಾವು ಬೆಂಬಲವಾಗಿ ನಿಮ್ಮ ಜೊತೆ ಇರ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ಥರ ನಾವು ಹೋರಾಟ ಹಂತ ಕೈಗೊಂಡಾಗ ಆ ಒಂದು ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅಂತ ನಾವು ಎಲ್ಲ ಮಾತಾಡಿ ಮುಂದಿನ ದಿನಗಳಲ್ಲಿ ಆ ಒಂದು ಹೋರಾಟವನ್ನು ಉಗ್ರ ರೂಪವಾಗಿ ಆ ನ್ಯಾಯ ಕೊಡಿಸೋವರೆಗೂ ನಾವು ಜೊತೆಲಿರ್ತೀವಿ, ಜೊತೆಲಿರ್ಬೇಕು ಅಂತ ನಾವು ಇದೆಲ್ಲ ನಾನು ಮನವಿ ಮಾಡ್ತೇನೆ.
ಸರ್, ಅನ್ಯಾಯ ನನ್ನ ಹೆಂಡತಿಗೆ ತುಂಬ ಅನ್ಯಾಯ ಆಗಿದೆ. ಹಾಸ್ಪಿಟಲ್ ಹತ್ರ ಹೋದ್ರೆ, ಸ್ಟೇಷನ್ ಹತ್ರ ಹೋದ್ರೆ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಹೋದ್ರೆ ಸ್ಟೇಷನ್ ಹತ್ರ, ಪುಲ್ಕೇಶಿ ಸ್ಟೇಷನ್ ಹತ್ರ ಸರ್, ಪುಲ್ಕೇಶಿ ಸ್ಟೇಷನ್ ಹತ್ರ ನಮ್ಮ ನವ ಕರ್ನಾಟಕ ಅಧ್ಯಕ್ಷರು ರಾಮಂಜನ ಸರ್ ಅವರಿಗೆ ಕರ್ಕೊಂಡೋಗಿ ಮಾಡಿದ್ರೆ ಪಾಪ ಇವ್ರ ಮೇಲೆ FIR ಮಾಡವ್ರೆ ಉಲ್ಟಾ, ಬರ್ದಿ ಹಾಸ್ಪಿಟಲ್ ಹೊಡೆದ್ರು ಬಡ್ದ್ರು ಅಂತ. ನಾವು ನ್ಯಾಯ ಕೇಳಕ್ ಹೋಗಿದ್ದು, ನಮ್ಮ ನ್ಯಾಯನೇ ಸಿಗ್ತಾ ಇಲ್ಲ ಸರ್. ಅದಕ್ಕೋಸ್ಕರ ನಾವು ನ್ಯಾಯಕ್ಕೋಸ್ಕರ ವರ್ಷ ಇಲ್ಲ ಮೇಡಮ್, ಒಂದು 4 ತಿಂಗಳು 5 ತಿಂಗಳು ಮೇಡಮ್. ಸರ್, ಏನಂತಂದ್ರೆ ಅವರು ಆಪರೇಷನ್ ಹೋಗಿದ್ದು, ಗುಳ್ಳೈತ ಹೊಟ್ಟೆಯಲ್ಲಿ ಅಂದ್ಬಿಟ್ಟು ಬರೀ ಲೇಸರ್ ಆಪರೇಷನ್ ಹೋಗಕ್ ಮುಂಚೆನೂ 10 ನಿಮಿಷ ಮುಂಚೆ ನಾನೆಲ್ಲ ಮಾತಾಡಿ ನನ್ನ ಜೊತೆಲೇ ಇದ್ದೇನೆ, ಎಲ್ಲ ನಗ್ತಾ ನೀವೆಲ್ಲ ಹೆಂಗಿದ್ದೀರಿ, ನಾವು ಹಂಗೆ ಇದ್ದೀರಾ, ಪಾಪ ಚೆನ್ನಾಗಿದ್ದಾರೆ, ವಿಡಿಯೋ ಸಹಾಯತ ಮಾಡವ್ರೆ. ಹೋಗಿದ್ದು 10 ನಿಮಿಷಕ್ಕೆ ಅರ್ಧ ಗಂಟೆಗೆ ಮತ್ತೆ ರಿಸಲ್ಟ್ ಬಂದೈತೆ, ಅವ್ರ ಹಾರ್ಟ್ ಬೀಟ್ ಸ್ಟಾಪ್ ಆಗ್ಬಿಟ್ಟಿದೆ, ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಸರ್. ಅದಕ್ಕೆ ಮುಂಚೆ ಸೆವೆಂತ್ ಡೇ ಹಾಸ್ಪಿಟಲ್ ಸರ್. ಅದಕ್ಕೆ ಮುಂಚೆ ಎಲ್ಲ ಹೋಗಕ್ ಮುಂಚೆ ಟೆಸ್ಟಿಂಗ್ ಎಲ್ಲ ಮಾಡ್ಬಿಟ್ಟು ಸರ್ ಕರ್ಕೊಂಡು ಹೋಗೋದು, ಅದೆಲ್ಲ ನಾರ್ಮಲ್ ಬಂತಲ್ಲ ಸರ್. ಮತ್ತೆ ಹೇಗಾಯ್ತು ಸರ್ ಇದೆಲ್ಲ? ಆಮೇಲೆ ಎಲ್ಲ ಇದು ಮಾಡಿದ್ರೆ ಓವರ್ ಡೋಸು ಜಾಸ್ತಿ, ಅನೆಸ್ಥೀಸಿಯಾ ಜಾಸ್ತಿ ಆಗ್ಬಿಟ್ಟೆ ಅಂತ ನಮಗೆ ಗೊತ್ತಾಯ್ತು ರಿಪೋರ್ಟ್. ಆಮೇಲೆ ಇವರು 70 ಡೇಸಲ್ಲಿ ನಮ್ಮಲ್ಲಿ ಹಾರ್ಟ್ ಇದರಲ್ಲಿ ಹಾಸ್ಪಿಟಲ್ಸ್ ಇಲ್ಲ, ಫೆಸಿಲಿಟೀಸ್ ಇಲ್ಲ, ಆದರೆ ಮಿಷನರಿ ಇಲ್ಲ, ಅದಕ್ಕೆ ನಾವು ರೆಫರ್ ಮಾಡ್ತೀರಿ ಸೆವೆನ್ ಇದು ಅಲ್ಲಿಂದ ವಾಪಸ್ ರೆಫರ್ ಮಾಡ್ತೀವಿ ಅಂದ್ಬಿಟ್ಟು ರೆಫರ್ ಮಾಡೋರೆ. ಇವಾಗ ನಾರ್ಮಲ್ ಆಗುತ್ತೆ, ಈಗ ಏನಿಲ್ಲ, ಔಟ್ ಆಫ್ ಡೇಂಜರ್ ಇದ್ದಾರೆ, ಮತ್ತೆ ಏನಿಲ್ಲ, ಔಟ್ ಆಫ್ ಡೇಂಜರ್ ಇದ್ದಾರೆ, ಚೆನ್ನಾಗಿದ್ದಾರೆ, ಈಗ ಪ್ರಾಣ ಉಳ್ದೈತೆ ಅಂತ ಹೇಳವ್ರೆ. ನಾವು ಅದಕ್ಕೋಸ್ಕರ ಪ್ರಾಣ ಉಳ್ದೈತೆ ಅಂತ ನಾವು ಸರಿ ಪ್ರಾಣ ಉಳ್ದೈತಲ್ಲ ಸರಿ ಅಂದ್ಬಿಟ್ಟು ನಾವು ಜಲ್ದಿ ಹಾಸ್ಪಿಟಲ್ ಬಾಪಿಸ್ಗೆ ರೆಫರ್ ಆದ್ರಿ. ರೆಫರ್ ಆದ ಅಲ್ಲಿ ಬಾಪಿಸಲ್ಲಿ ಏನಿಲ್ಲ ಅವ್ರಿಗೆ ಗೊತ್ತಾ, ಅರ್ಧ ಗಂಟೆ ಮುಂಚೆನೆ ಡೆತ್ ಆಗ್ಬಿಟ್ಟವ್ರೆ. ಇದು ಇಂಪಾಸಿಬಲ್, ಇದು ಆಲ್ರೆಡಿ ನೀವು ಮುಂಚೆನೆ ಕರ್ಕೊಂಬೇಕಿತ್ತು ಇದು. ಆಮೇಲೆ ರಿಪೋರ್ಟಲ್ಲೆಲ್ಲ ಬಂದು ಓವರ್ ಡೋಸ್ ಅಂತೆಲ್ಲ ಬಂದಿದೆ ಸರ್. ಅದಕ್ಕೋಸ್ಕರ ಏನು ಮಾಡಿ ನ್ಯಾಯ ಕೇಳಕ್ ಹೋದ್ರೆ ನಮಗೆ ಉಲ್ಟಾ FIR ಮಾಡಿ ಇದು ಮಾಡಿ ಅದು ಮಾಡಿ 3 ತಿಂಗಳಿಂದ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಅದಕ್ಕೋಸ್ಕರ ಇದೆಲ್ಲ ಮಾಡೋಕೆ ಕಾರಣ ಇದಕ್ಕೋಸ್ಕರ ಸರ್, ನಮ್ಗೆ ನ್ಯಾಯ ಕೊಡಿಸಿ ಅಷ್ಟೇ ನಿಮ್ಮಿಂದ.
ಬಗ್ಗೆ ಏನಾದ್ರು ಕಮಿಷನರ್ಗೆ
ಎಲ್ಲರಿಗೂ ದೂರು ಕೊಟ್ಟಿದ್ದೀವಿ ಸರ್, ಎಲ್ಲರಿಗೂ ದೂರು ಕೊಟ್ಟಿದ್ದೀರಿ. ಎಲ್ಲ ರೀತಿ.
ಸರ್, ಟೋಟಲಿ ನಮ್ಮ ಸರ್ಕಾರದ ಗೃಹ ಮಂತ್ರಿಗಳಿಗೂ ಲೆಟರ್ ಕೊಟ್ಟಿದ್ವಿ.
ಹೌದು ಸರ್, ಮಾಡಿದ್ರಿ. ನ್ಯಾಯ ಸಿಕ್ಕಿಲ್ಲ ಸರ್, ಎದುರಿಗೂ ನ್ಯಾಯ ಸಿಕ್ಕಿಲ್ಲ ಸರ್. ಹೋರಾಟನ ಮಾಡ್ತಾ ಇದೀವಿ ಸರ್, ಅಲ್ಲಿಗಂಟ ಹೋರಾಟ ಮಾಡ್ತಾ ಇಲ್ಲ. 5 ತಿಂಗಳ 6 ತಿಂಗಳ ಹೋರಾಟ ಮಾಡ್ತಾ ಇದೀವಿ ಸರ್.
ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ ಸರ್?
ಸರ್, ನೆಕ್ಸ್ಟ್ ಹಾಸ್ಪಿಟಲ್ ಮುಂದ್ಗಡೆ ಧರಣಿ ಮಾಡ್ತೀರಿ. ಎಲ್ಲಿ ಬೇಕಾದ್ರೂ ಹೋಗ್ತೀರಿ ಸರ್, ಹಾಸ್ಪಿಟಲ್ ಮುಂದೆ, ನಿಮ್ಗೆ ವಿಧಾನಸೌಧ ಮುಂದೆ ಎಲ್ಲಿ ಬೇಕಾದ್ರೂ, ನಿಮ್ಗೆ ಸಿಎಂ ಗಂಟ, ಸಿಎಂ ಮನೆ ಮುಂದೆನೂ ಹೋಗ್ತೀರಿ ಸರ್.
ಹಾಸ್ಪಿಟಲ್ ಕಡೆ ಏನು ಉತ್ತರ ಬರ್ತಾ ಇದೆ?
ಸರ್, ಏನು ರೆಸ್ಪಾನ್ಸ್ ಇಲ್ಲ ಅಲ್ಲಿ. ನಮ್ಗೆ ಹೋದ್ರೆ ಒಳಗಡೆನೆ ಎಂಟ್ರಿ ಸರ್. ಪೊಲೀಸರು ಬಂದು ಕಾಲ್ ಬಂದು ನಮ್ಮ ಮಾತೆಯನ್ನ ಕಳ್ತಾರೆ, ಬಂದು ಬೆದರಿಸ್ತಾರೆ, ಭಯ ಹಾಕ್ತಾರೆ. ನಾವೇನ್ ಮಾಡೋಣ ಸರ್? ಕಾನೂನು ಕೈ ತಗೊಂಡ್ರೆ ಅದೇ ನಮ್ಗೆ ಇದಾಗುತ್ತೆ ಸರ್.
ಸಂಬಂಧಪಟ್ಟ ಡಾಕ್ಟರ್ಸ್ ಏನು ಹೇಳಲಿಲ್ವಾ?
ಸಿಗ್ತಾ ಇಲ್ಲ ಸರ್, ಅವ್ರಿಗೆ ಸಿಗಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡ್ತಾನೆ ಇಲ್ಲ ಸರ್. ಈ ಪೊಲೀಸರು ಬಂದು ಅವ್ರಿಗೆ ಪೊಲೀಸ್ ಸ್ಟೇಷನ್ ಮಾಡ್ಕೊಡ್ತಾನೆ ಇಲ್ಲ ನಮಗೆ. ಇವಾಗ ಇವಾಗ ರಿಪೋರ್ಟ್ ಕೊಟ್ಟಿಲ್ಲ ಅವರು. ರಿಪೋರ್ಟ್ ಕೇಳಿದ್ರೆ ಹೋಗಿ ಸ್ಟೇಷನ್ ಕೇಳ್ಕೊಡ್ತಾನೆ ಸರ್. ಹೆಂಗ್ ಸರ್ ಇದು?
ಇದು ಇನ್ಸಿಡೆಂಟ್ ಆಗಿ ಎಷ್ಟು ದಿನ ಆಯ್ತು?
ಸರ್, ಇನ್ಸಿಡೆಂಟ್ ಆಗಿ 5 ತಿಂಗಳಾಗ್ತದೆ ಸರ್. ಅವಾಗಿಂದ ನನ್ನ ಹೆಸರು ಬಂದು ಸೈಯದ್ ತಾರೂಕ್ ಅವ್ರ ಗಂಡ. ನಮ್ಗೆ ಏನೋ ಮಾಡಿ ನ್ಯಾಯ ಕೊಡ್ತೀವಿ ಸರ್.
ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಾರಕ್ ಅವರು ಆ ನ್ಯಾಯ ಕೊಡಿ ಸಿಕ್ಕಿಲ್ಲ ಅಂದ ಪಕ್ಷದಲ್ಲಿ ನಮ್ಮ ಹತ್ರ ನೇರವಾಗಿ ಬಂದಿದ್ದಾರೆ. ಹಾಸ್ಪಿಟಲ್ ಅಲ್ಲಿ ಕೊಟ್ಟಿದ್ವಿ. ಮತ್ತೆ ಸಂಬಂಧಪಟ್ಟಂಗೆ ಮಹಿಳಾ ಆಯೋಗ ನಾವು ಮನವಿ ಮಾಡಿದ್ವಿ. ಏನು ದಾಖಲೆ ಸಮೇತ ಕೊಟ್ಟಿದ್ವಿ. ಮತ್ತೆ ಆಕೆ ಬದುಕಿದ್ದಾಗ, ಅಂದ್ರೆ ಬದುಕಿದ್ದು ನೇರವಾಗಿ ಹೊರರೋಗಿಯಾಗಿ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆದ್ರೂ ಸಹಿತ ಆಕೆ ಆಪರೇಷನ್, ಲೇಸರ್ ಆಪರೇಷನ್, ಸಿಂಪಲ್ ಆಗಿ ಲೇಸರ್ ಆಪರೇಷನ್ ಆಗಿ ಡೆತ್ ಆಗಿದೆ ಅಂತ ಆಚೆ ಬಂದಿದ್ದ ಕಾರಣ ಏನು? ಅಲ್ಲಿ ಓವರ್ ಡೋಸ್ ಆಗಿರ್ಬೋದು, ಇಲ್ಲ ಅಕಸ್ಮಾತ್ ಡಾಕ್ಟರ್ ಸಾಯಿಸಿರ್ಬೋದು, ನಮ್ಗೆ ಅನುಮಾನ ಇದೆ. ಈಗ ನಾವು ಮೊನ್ನೆ ಇಷ್ಟು ಹೋರಾಟ ಮಾಡಿ, ಇಷ್ಟು ನ್ಯಾಯ ಕೇಳಕ್ ಹೋಗಿ ಹಲವಾರು ನಮ್ಮ ಸರ್ಕಾರ ಗಮನಕ್ಕೆ ತಂದಿದ್ರು ಸಹಿತ ಇವತ್ತು ನಮಗೆ ನ್ಯಾಯ ಏನ್ ಸಿಕ್ಕಿದೆ ಅಂದ್ರೆ, ಅಲ್ಲಿ ಓವರ್ ಡೋಸ್ ಆಗಿಲ್ಲ, ಯಾವ್ದು ವೈಲೇಷನ್ ಆಗಿಲ್ಲ, ಹಾಸ್ಪಿಟಲ್ ಅಲ್ಲಿ ವೈಲೇಷನ್ ಆಗಿಲ್ಲ. ಆದ್ರೂ ಸಹಿತ ಇವತ್ತು ಮೆಡಿಕಲ್ ಏನು ನಮ್ಮ ಕರ್ಜನ್ ಹಾಸ್ಪಿಟಲ್ ಇದೆಯೋ ಶಿವಾಜಿನಗರದಲ್ಲಿ, ಅವರು ಇದು ಕಳಿಸಿದ್ದಾರೆ ನಮಗೆ. ಏನಂತಪ್ಪ ಅಂತಂದ್ರೆ, ಯಾವ್ದು ವೈಲೇಷನ್ ಆಗಿಲ್ಲ ಹಾಸ್ಪಿಟಲ್, ಡಾಕ್ಟರ್ ಆಗಿರ್ಲಿ ಮತ್ತೊಬ್ಬರಾಗಿರ್ಲಿ, ಏನು ಅಲ್ಲಿ ಏನೂ ಆಗಿಲ್ಲ, ಬಟ್ ಅಲ್ಲಿ ಆಕಸ್ಮಿಕವಾಗಿ ಆಕೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಈಗ ಒಂದು ಪೇಷಂಟ್ ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಎಲ್ಲಾ ಚೆಕಪ್ಗಳೆಲ್ಲ ಮಾಡಿ, ಆ ಬಾಡಿನಾಗ ಏನಿದೆಯೋ ಇಂಜುರೀಸ್ ಎಲ್ಲ ಚೆಕಪ್ ಮಾಡಿ ಆಪರೇಷನ್ ರೆಡಿ ಮಾಡ್ತಾರೆ. ಬಟ್ ಏನು ಮಾಡಿದ್ರೆ ಆಪರೇಷನ್ ಹೆಂಗೆ ಮಾಡಿದ್ರು ಇವರು? ಲೇಸರ್ ಆಪರೇಷನ್ ಯಾವ ತರ ಮಾಡಿದ್ರು? ಅಲ್ಲ, ನಮ್ಮ ಪ್ರಶ್ನೆ, ಲೇಸರ್ ಆಪರೇಷನ್ ಯಾವ ತರ ಮಾಡಿದ್ರು?
ಮೆಡಿಕಲ್ ಫಿಟ್ ಎಲ್ಲ ಫಿಟ್ ಐತೆ.
ಮೆಡಿಕಲ್ ಫಿಟ್ ಎಲ್ಲ ರೆಡಿ ಇದ್ರೆ ಮಾತ್ರ ಆಪರೇಷನ್ ತಗೊಂಡು ಹೋಗ್ತಾರೆ ಪೇಷಂಟ್. ಬಟ್ ಮೆಡಿಕಲ್ ಫಿಟ್ ಎಲ್ಲ ಕರೆಕ್ಟ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ, ಮತ್ತೆ ಹೆಂಗೆ ಅವರು ಡೆತ್ ಆದ್ರು? ನಮ್ಗೆ ಅದೇ ಪ್ರಶ್ನೆ.
ಲೇಟಲ್ಲಿ ಕೊಯ್ಯೋದಿಲ್ಲ, ಏನಿಲ್ಲ.
ಎಂತದಲ್ಲ, ಏನಿಲ್ಲ, ಬ್ಲಡ್ ಏನು ಇಲ್ಲ.
ಏನಿಲ್ಲ.
ಲೇಸರ್ ಆಪರೇಷನ್ ಅಂದ್ರೆ ಲೇಸರ್ ಆಪರೇಷನ್ ಅಲ್ಲೇ ಒಂದು ಹೆಣ್ಮಗು ಡೆತ್ ಆಗಿದೆ ಅಂದ್ರೆ ಆ ಹೆಣ್ಣಕ್ಕೆ ಬೆಲೆ ಇಲ್ವಾ ಈ ಸಮಾಜದಲ್ಲಿ?
ಆಪರೇಷನ್.
ಅಲ್ಲಿಗೆ ಸಾವುಕ್ ಬೆಲೆ ಇಲ್ವಾ? ಅಲ್ಲಿಗೆ ನಾವು ಹೋರಾಟ ಮಾಡೋದು ತಪ್ಪ? ಈ ನ್ಯಾಯ ಕೇಳೋದು ತಪ್ಪ? ಈ ಸರ್ಕಾರ ಈ ಸರ್, ನಿರಂತರವಾಗಿ ಏನೋ ಈ ತಬಸುಮ್ಮ ಕುಟುಂಬ ಅನ್ಯಾಯ ಆಗಿದೆಯೋ ಅವತ್ತಿಂದ ಇದುವರೆಗೂ ನಮ್ಮ ವೇದಿಕೆ ವತಿಯಿಂದ ನಮ್ಮ ಎಲ್ಲಾ ಪದಾಧಿಕಾರಿಗಳು ಸೇರಿ, ನಮ್ಮ ರಾಜ್ಯ ಪದಾಧಿಕಾರಿಗಳು ಮತ್ತೆ ಜಿಲ್ಲಾ ಪದಾಧಿಕಾರಿಗಳು, ಬೆಂಗಳೂರು ಎಲ್ಲ ಸೇರಿ, ಮತ್ತೆ ಇವತ್ತು ಸಾಂಕೇತಿಕವಾಗಿ ನಮ್ಮ ಎಲ್ಲಾ ಕನ್ನಡಪರ ಸಂಘಟನೆಯವರು, ನಮ್ಮ ಗೌರವಾಧ್ಯಕ್ಷರಾಗಿರ್ಲಿ, ಮತ್ತೆ ನಮ್ಮ ಕನ್ನಡಪರ ಒಕ್ಕೂಟದ ಅಧ್ಯಕ್ಷರು ನಟರಾಜ್ ಬಂಸದ್ರ ಅವರು, ಮತ್ತೆ ನಮ್ಮ ಬೆಟ್ಟಸ್ವಾಮಿ ಗೌಡ್ರು ಎಲ್ಲರೂ ಇವತ್ತು ಬೆಂಬಲ ಕೊಟ್ಟಿದ್ದಾರೆ. ಮತ್ತೆ ನಾರಾಯಣಸ್ವಾಮಿ, ಎಲ್ಲ ಕನ್ನಡಪರ ಸಂಘಟನೆ ನಮ್ಮ ಬೆಂಬಲ ಕೊಟ್ಟಿದ್ದಾರೆ ಇವತ್ತು. ಹಂತವಾಗಿ ಮುಂದಿನ ದಿನಗಳಲ್ಲಿ ಆ ಹಾಸ್ಪಿಟಲ್ ಮುಂದೆ ಸಾಂಕೇತಿಕವಾಗಿ ನಾವು ಹೋರಾಟ ಮಾಡಕ್ಕೆ ರೆಡಿ ಇದೀವಿ.
ಮತ್ತೆ ಗೃಹ ನೀವು
ಒಂದು ವಾರ ಅಥವಾ ಒಂದು 10 ದಿವಸ ಇರ್ಲಿ ಅಂತದ್ದು 1.5 ತಿಂಗಳಾಗಿದೆ, 2 ತಿಂಗಳಾಗಿದೆ. ಗೃಹ ಇಲಾಖೆ ನಮ್ಗೆ ಏನು ಮಾಹಿತಿನೇ ಬಂದಿಲ್ಲ, ಆ SP ಕಡೆಯಿಂದ ಏನು ಬಂದಿಲ್ಲ. ಬಟ್ ಇವ್ರು ತನಿಖೆ ಮಾಡ್ಬೇಕಾದ್ರೆ ಏನಾದ್ರೂ ಅಕಸ್ಮಾತ್ ವಿಷಯ ಆಗಿದೆ, ಮತ್ತೆ ಅಯ್ಯಮ್ಮ ಹಾರ್ಟ್ ಅಟ್ಯಾಕ್ ಆಗಿದೆ, ವಿಷಯ ಆಗ್ಬೇಕಾದ್ರೆ ಮೆಡಿಕಲ್ ಏನ್ ಸರ್ಟಿಫಿಕೇಟ್ ನಮ್ಗೆ ಕೊಟ್ಟಿದಾರೋ ಇವರಾಗಿರ್ಲಿ ಅಥವಾ ಕುಟುಂಬಸ್ಥರಾಗಿರ್ಲಿ ನೇರವಾಗಿ ಎನ್ಕ್ವೈರಿ ಮಾಡ್ಬೇಕಾಗಿತ್ತು.
ಸರ್, ಈಗ ಅವರು ನಿಮ್ಮ ಮೇಲೆ FIR.
ನಾವು ಅವ್ರ ಮೇಲೆ ಆಕ್ಷನ್ ತಗೊಂತೀವಿ, ಅವ್ರ ಮೇಲೆ ಕೇಸ್ ಹಾಕ್ತೀವಿ ಅಂತ ಹೇಳಿದ್ರು. ಬಟ್ ಅವತ್ತು ಇವ್ರ ಕುಟುಂಬ ಎಲ್ಲ ಕರೆಸಿ, ಕುಟುಂಬ ಕರೆಸಿ ನಮ್ಮ ವೇದಿಕೆ ಪದಾಧಿಕಾರಿ ಸುಮಾರು ಒಂದು 50 ಜನ ಹೋಗಿದ್ವಿ. ಬೆಳಿಗ್ಗೆ 11ರಿಂದ ರಾತ್ರಿ 11 ಗಂಟೆವರೆಗೂ ಆ ಸಂಬಂಧಪಟ್ಟಂಗೆ ಪೊಲೀಸ್ ಇಲಾಖೆ ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಸ್ಟೇಷನ್ಗೆ ಬರ್ಲಿಲ್ಲ, ಸ್ಟೇಷನ್ಗೆ ಬರ್ಲಿಲ್ಲ. ಕೊನೆಗೆ 6 11:30 ಆಗಿದೆ. ನಮ್ಮ ಹೆಣ್ಮಕ್ಳು ಇದಾರೆ, ಸರ್ ದಯವಿಟ್ಟು ನಿಮ್ಮ ಮೇಲೆ ಕೇಸ್, ಅವ್ರ ಮೇಲೆ ಕೇಸ್ ಮಾಡಕ್ಕಾಗುತ್ತಾ ಇಲ್ಲ ಅಂತ ನಾವು ಕೇಳಿದ್ದಕ್ಕೆ, ನೋಡ್ರಿ ಮೆಡಿಕಲ್ ಆಕ್ಟ್ ಪ್ರಕಾರವಾಗಿ ವರದಿ ಕೊಟ್ರೆ ಮಾತ್ರ ನಾವು ಕೇಸ್ ಮಾಡಕ್ ಬರುತ್ತೆ ಅನ್ಬಿಟ್ಟು ಗುಜರಾತ್ ಹೈಕೋರ್ಟ್ ಮಾಹಿತಿ ನಮ್ಗೆ ಕೊಟ್ರು. ಗುಜರಾತ್ ಹೈಕೋರ್ಟ್ ಅಲ್ಲಿ ಅದೇ ಸರ್ಕಾರಿ ಅಧಿಕಾರಿಗಳಾಗಿರ್ಲಿ ಅಥವಾ ಖಾಸಗಿ ಅಧಿಕಾರಿಗಳಾಗಿರ್ಲಿ ಯಾವುದೇ ಒಂದು ಅವ್ರ ಮೇಲೆ ಎಫ್ಐಆರ್ ಮಾಡ್ಬೇಕಾದ್ರೆ ಅದಕ್ಕೆ ಕೇಸ್ ದಾಖಲೆ ಮಾಡ್ತೀವಿ, ಇಲ್ಲ ಮಾಡಕ್ ಬರಲ್ಲ ಅಂತೇಳಿ ನಮ್ಗೆ ವರದಿ ಕೊಟ್ರು. ಬಟ್ ಅಲ್ಲಿಗೆ ಅನ್ಯಾಯ ಇದ್ರೆ ನಾವು ನ್ಯಾಯ ಕೇಳೋದು ತಪ್ಪ
ಸರ್? ಅಂದ್ರೆ ಇವಾಗ ನಿಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮುಂದುವರ್ಸ್ತೀವಿ
ಸರ್? ನ್ಯಾಯ ಸಿಗೋವರೆಗೂ, ಆ ಕುಟುಂಬಕ್ಕೆ ನ್ಯಾಯ ಸಿಗೋವರೆಗೂ. ನಮ್ಮ ನ್ಯಾಯ ಅಂದ್ರೆ ಏನು? ಆ ಒಂದು ಬಡ ಕುಟುಂಬದಲ್ಲಿ 3 ಜನ ಮಕ್ಕಳಿದ್ದಾರೆ, ಇಬ್ಬರು ಮಕ್ಕಳು ಅಂಗವಿಕಲರಿದ್ದಾರೆ. ಆ ಇಬ್ಬರು ಮಕ್ಕಳಿಗೆ ಆ ಸೆವೆಂತ್ ಡೇ ಸಂಬಂಧಪಟ್ಟಂಗೆ ಎಷ್ಟೇ ಸ್ಕೂಲ್ಸ್ ಇದಾವೆ, ಶಾಲೆಗಳಿದಾವೆ, ಕಾಲೇಜ್ಗಳಿದಾವೆ, ಅವರಿಗೆ ವಿದ್ಯಾಭ್ಯಾಸ ಕೊಡ್ಬೇಕು. ಮತ್ತೆ ಆ ಕುಟುಂಬ ಸಬಲೀಕರಣ ಅಂದ್ರೆ ಬದುಕಲಿಕ್ಕೆ ಪರ್ಯಾಯ ವ್ಯವಸ್ಥೆ ಸರ್ಕಾರದ ಒಂದು 2 ಎಕರೆ ಜಮೀನು ಕೊಡಿಸ್ಬೇಕು. ನಮ್ಮ ಉದ್ದೇಶ ಅಷ್ಟೇ ಅಂತ ನವ ಕರ್ನಾಟಕ ಸ್ವಾಭಿಮಾನಕ್ಕೆ ಅಧ್ಯಕ್ಷರು.
ನಿಮ್ಮ ಹೆಸರು?